ನೆಲಮಂಗಲ ವಿಧಾನಸಭಾ ಕ್ಷೇತ್ರ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಗುಡೇಮಾರನಹಳ್ಳಿ ಹ್ಯಾಂಡ್ಪೋಸ್ಟ್ನ ಶ್ರೀ ಬಸವೇಶ್ವರ ಸಮುದಾಯ ಭವನದಲ್ಲಿ ಬಿಜೆಪಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಕೆಪಿ ಭೃಂಗೇಶ್ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಬಿಜಿಎಸ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರಕ್ಕೆ ಹಲವಾರು ಮಠಾಧೀಶರು, ಗಣ್ಯರು ಸೇರಿ ಚಾಲನೆ ನೀಡಿದರು. ನಂತರ ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಮಾತನಾಡಿದಂತಹ ಬಂಡೆ ಮಠದ ಮಹಾಲಿಂಗ ಸ್ವಾಮೀಜಿ, ಹುಟ್ಟುಹಬ್ಬ ನೆಪವಷ್ಟೇ, ಆಡಂಬರದ ಆಚರಣೆಗಿಂತ ಅರ್ಥಪೂರ್ಣ ಆಚರಣೆ ಮುಖ್ಯ, ನಿತ್ಯ ಜೀವನದಲ್ಲಿ ಆರೋಗ್ಯ ಅತಿ ಮುಖ್ಯ ಎಂದು ಹೇಳಿದರು. ಇನ್ನು 1000ಕ್ಕೂ ಅಧಿಕ ಜನರಿಗೆ ಶಿಬಿರದ ಉಪಯೋಗ ಕಂಡುಬಂದಿತ್ತು. ಎಲ್ಲಿ ನೋಡಿದರೂ ಸರದಿ ಸಾಲುಗಳು ಕಂಡುಬರುತ್ತಿವೆ. ಇದು ಉಚಿತ ಆರೋಗ್ಯದ ಮಹತ್ವ ಎಂದು ಬಂಡೆಮಠದ ಶ್ರೀಗಳು ಮಾತನ್ನ ಮುಂದುವರಿಸಿ, ಎಲ್ಲ ಆಸ್ತಿಗಳಿಗಿಂತ ಉತ್ತಮ ಆರೋಗ್ಯ ಅತಿ ಮುಖ್ಯ. ಆರೋಗ್ಯಕ್ಕೆ ವ್ಯಾಯಾಮ ಮತ್ತು ಉತ್ತಮ ಆಹಾರ ಪದ್ಧತಿ ಅತ್ಯಂತ ಅವಶ್ಯಕ ಎಂದು ವೇದಿಕೆಯಲ್ಲಿ ಬಂಡೆಮಠದ ಶ್ರೀಗಳು ಹೇಳಿದ್ದು ಹೀಗೆ.
ಭಾನುವಾರ 7 ಗಂಟೆ ಹೋದ್ರೆ ನಮ್ಗೆ ಆಟೋಮೆಟಿಕ್ 5 ಗಂಟೆ, ಒಂದೊಂದು ಗಂಟೆ, 2 ಗಂಟೆ ವೆರಿಫಿಕೇಶನ್ ಮಾಡಿ ಅದನ್ನ ನಿರ್ವಹಣೆ ಮಾಡ್ತಾರೆ ಯಾರು ಅಂತಂದ್ರೆ ನಮ್ಮ ಮುರುಗೇಶ್ ಅವರು. ಅದೇ ರೀತಿಯಾಗಿ ಈಗ ನೋಡಿ, ಸಮಾಜದಲ್ಲಿ ಜನರಿಗೆಲ್ಲ ಏನಾಗ್ತದೆ ಅಂದ್ರೆ, ಈ ಬಿಸಿಲಿನ ತಾಪಕ್ಕೆ ಹೆಚ್ಚು BP, sugar ಜಾಸ್ತಿ ಆಗ್ತಾ ಇದೆ. ಯಾರೇ ಚೆಕ್ ಮಾಡಿಸ್ರಿ BP ಅಂತ ಬಂದೇ ಬರ್ತದೆ. ಬಿಸಿಲಿಗೆ ಏನಾಗುತ್ತೆ ಅಂತಂದ್ರೆ BP ಕಾಣಿಸ್ಕೊಳ್ತದೆ. ಅದನ್ನೆಲ್ಲ ಮನದಲ್ಲಿಟ್ಟುಕೊಂಡು ನಮ್ಮ BGS ಆಸ್ಪತ್ರೆಯ ಸಹಯೋಗದೊಂದಿಗೆ ಮುರುಗೇಶ್ ಅವರು ಈ ಉಚಿತ ಆರೋಗ್ಯ ಶಿಬಿರವನ್ನ ಏರ್ಪಾಡು ಮಾಡಿದ್ದಾರೆ. ಅದರ ಸದುಪಯೋಗವನ್ನು ನಾವು ಪಡ್ಕೊಂಡು, ಕೃಷ್ಣಮೂರ್ತಿ ಸರ್ ಹೇಳಿದಂಗೆ ನಿಮ್ಗೆ ಹೆಚ್ಚಿನ ಸೌಲಭ್ಯ ಬೇಕು ಅಂತಂದ್ರೆ, ಅವ್ರು ಹೇಳ್ತಾ ಇದ್ರು, ಯಶಸ್ವಿನಿ ಕಾರ್ಡ್ ಆಗಿರ್ಬೋದು, ಮತ್ತೆ ಆಯುಷ್ಮಾನ್ ಕಾರ್ಡ್ ಆಗಿರ್ಬೋದು, ಎಲ್ಲ ಇದ್ರೆ ನಾವು ಉಚಿತವಾಗಿ ಅಲ್ಪ ಪ್ರಮಾಣದಲ್ಲಿ ಮಾತ್ರೆ, ಔಷಧಿ ಮಾತ್ರ ನಾವು.
ನಂತರ ಜಗಣ್ಣಯ್ಯನ ಮಠದ ಶ್ರೀಗಳು ಮಾತನಾಡಿ, ಉತ್ತಮ ಆಹಾರ ಪದ್ಧತಿ ಅತ್ಯಂತ ಅವಶ್ಯಕ. ಕೆಪಿ ಭೃಂಗೇಶ್ ಬಿಎಂಟಿಸಿ ಸಂಸ್ಥೆಯ ನಿರ್ದೇಶಕರಾಗಿದ್ದಾಗ ಈ ಭಾಗಕ್ಕೆ ವೋಲ್ವೋ ಬಸ್ ಸೇರಿದಂತೆ ಎಲ್ಲ ಗ್ರಾಮಗಳಿಗೂ ಬಸ್ ಸಂಪರ್ಕ ಕಲ್ಪಿಸಿದರು. 10,000ಕ್ಕೂ ಅಧಿಕ ಉಜ್ವಲ ಗ್ಯಾಸ್ ಸಂಪರ್ಕವನ್ನು ತಮ್ಮ ಸಂಸ್ಥೆಯಿಂದ ನೀಡಿದ್ದು ಶ್ಲಾಘನೀಯ ಕಾರ್ಯ ಎಂದು ಜಗಣ್ಣಯ್ಯನ ಮಠದ ಶ್ರೀಗಳು ಹೇಳಿದ್ದು ಹೀಗೆ.
ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ತುಂಬಾ ವರ್ಷದಿಂದಲೂ ಸಹ ವೈದ್ಯಕೀಯ ಸೇವೆಯಲ್ಲಿ ಅವರು ಉಚಿತವಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಕೆಂಗೇರಿ ಹಾಸ್ಪಿಟಲ್ ಇರ್ಬೋದು, ಮತ್ತೆ ನಮ್ಮ ನಾಗಮಂಗಲ ಮತ್ತು ಆದಿಚುಂಚನಗಿರಿಯ ಕ್ರಾಸ್ನಲ್ಲಿರುವಂತಹ ಹಾಸ್ಪಿಟಲ್ಗಳು ಇರ್ಬೋದು. ಇವಾಗ ನಮಗೆ ಹತ್ರದಲ್ಲೇ ಬಂದ್ಬಿಟ್ಟಿದೆ ನೋಡಿ. ಇವತ್ತು ನಗರೂರು ನೆಲಮಂಗಲದ ಹತ್ರದಲ್ಲೇ ಇದೆ. ಅವರು ಇವತ್ತು ಇಲ್ಲಿ ಬಂದು ಉಚಿತವಾಗಿ ಭೃಂಗೇಶ್ ಅವರ ನೇತೃತ್ವದಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಏನು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ನಿಮಗೆಲ್ಲ ಒಂದು ಯಾವ ರೀತಿ ಸಿಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಹುಡ್ಕೊಂಡು ಹೋದ್ರೂ ಸಹ ಸಿಗೋದಿಲ್ಲ. ಆ ರೀತಿ ಒಂದು ಉಚಿತ ಆರೋಗ್ಯವನ್ನು ಇದರಲ್ಲಿ ಸುಮಾರು ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡ್ತೀವಿ ಅಂತಲೂ ಸಹ ಹೇಳಿದ್ದಾರೆ. ಮತ್ತೆ ಅದನ್ನ ಮುಂದೆ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾರೆ ಅಂತ ನೀವೆಲ್ಲ ಸದುಪಯೋಗ ಪಡ್ಕೊಂಡು ನೀವು ಮನಸ್ಪೂರ್ವಕವಾಗಿ ನಮ್ಮ ಭೃಂಗೇಶ್ ಅವರಿಗೆ ಆಶೀರ್ವದಿಸಿ, ಮುಂದೆ ಇನ್ನ ಈ ತರ ಕಾರ್ಯಕ್ರಮ ಉಚಿತವಾಗಿ ಮಾಡಲಿ ಅಂತ ಹೇಳಿ ನೀವೆಲ್ಲ ಆಶೀರ್ವದಿಸಿ, ನಾವು ಸಹ ಅವರಿಗೆ ಆಶೀರ್ವಾದವನ್ನು ಕೊಡ್ತೀವಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿಯ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಹಾಗೂ ಶಿಬಿರದ ಆಯೋಜಕ ಕೆಪಿ ಭೃಂಗೇಶ್ ಮಾತನಾಡಿ, ಗ್ರಾಮೀಣ ಪ್ರದೇಶಕ್ಕೆ ನನ್ನ ಸೇವೆ ನಿರಂತರವಾಗಿರಲಿದೆ. ಶಾಲಾ ಮಕ್ಕಳಿಗೆ ಬಿಎಂಟಿಸಿ ಬಸ್ ಸೇವೆ ಹೆಚ್ಚು ಅನುಕೂಲವಾಗಲಿದೆ ಎಂದು ಅರಿತು ಗ್ರಾಮಾಂತರ ಪ್ರದೇಶದಲ್ಲಿ ಹೆಚ್ಚಿನ ಒತ್ತು ನಾನು ನಿರ್ದೇಶಕನಾಗಿದ್ದಾಗ ನೀಡಿದ್ದೆ. ಈ ಆರೋಗ್ಯ ಶಿಬಿರದಲ್ಲಿ ಹೃದ್ರೋಗ ತಜ್ಞರು, ಕ್ಯಾನ್ಸರ್ ತಪಾಸಣೆ ತಜ್ಞರು, ವೈದ್ಯಕೀಯ ತಜ್ಞರು, ಹೀಗೆ 10 ಹಲವು ವಿಭಾಗಗಳಿದ್ದು, ಹೆಚ್ಚಿನ ಶಸ್ತ್ರಚಿಕಿತ್ಸೆ ಅಗತ್ಯವಿರುವವರಿಗೆ ಬಿಜಿಎಸ್ನ ಉನ್ನತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಿದ್ದೇವೆ ಎಂದು ಕೆಪಿ ಭೃಂಗೇಶ್ ಹೇಳಿದ್ದು ಹೀಗೆ.
45ನೇ ವರ್ಷದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದೀನಿ. ಯಾವ ಥರ ಅಂತಂದರೆ, ಇವತ್ತು ನಮ್ಮ ಬಡ ಜನಗಳಿಗೆ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಸೋಲೂರು ಹೋಬಳಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೆ. ಸಾಯಂಕಾಲ ಮತ್ತೆ ಆಟೋ ಡ್ರೈವರ್ಗೆ ಉಚಿತವಾದ ಒಂದು ಸಮವಸ್ತ್ರ ನೀಡತಕ್ಕಂಥ ಕಾರ್ಯಕ್ರಮ, ಬೆಳಗಿನ ಸಾಯಂಕಾಲದವರೆಗೂ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆಯನ್ನು ಸಹ ನಮ್ಮ ಬಸವೇಶ್ವರ ಸಮುದಾಯದಲ್ಲಿ ಆಯೋಜನೆ ಮಾಡಿದ್ದಾರೆ. ಯಾಕಂದರೆ BGS ಇಂದ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಜನಗಳು ದೂರ ಹೋಗಿ ಬರಲಿಕ್ಕೆ ತೊಂದರೆ ಆಗ್ತಾ ಇತ್ತು. ಇವತ್ತು ಅಲ್ಲಿಂದ ನಾವು ಇಲ್ಲಿಗೆ ಕರ್ಕೊಂಡು ಹತ್ರದಿಂದ ನಮಗೆ ಆರೋಗ್ಯ ತಪಾಸಣೆಗಳನ್ನು ಮಾಡಿಸಿದ್ರೆ ನಮ್ಮ ಜನರಿಗೆ ಭಾಳ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮನ ನನ್ನ ಹುಟ್ಟುಹಬ್ಬದ ವಿಶೇಷವಾಗಿ ಇವತ್ತು ಆಚರಣೆ ಮಾಡ್ತೀವಿ.
ಎಷ್ಟು ಜನ ಶಿಬಿರಾರ್ಥಿಗಳು ಬರ್ಬೋದು ಅಂತ ಒಂದು ನಿರೀಕ್ಷೆ ಇದೆ ಸರ್ ನಿಮ್ಗೆ?
ನನ್ನ ಪ್ರಕಾರ ಈಗ ನಮ್ಮ ಹೋಬಳಿ ಮಟ್ಟದ ಒಂದು 500ರಿಂದ 1000 ಜನ ಬರ್ತಕ್ಕಂಥ ನಿರೀಕ್ಷೆ ಇದೆ. ನೀವೇ ಇಲ್ಲೇ ನೋಡ್ತಾ ಇದ್ದೀರಾ ಜನಗಳು ಎಷ್ಟಿದ್ದಾರೆ ಏನು ಅಂತ. ನಮ್ಮ ಜನಗಳಿಗೆ ತುಂಬ ಕುತೂಹಲನೂ ಇದೆ, ಒಂದು ಸಂತೋಷನೂ ಆಗ್ತಾ ಇದೆ. ಇವತ್ತು ಈ ಹೋಬಳಿಲಿ ಕಾರ್ಯಕ್ರಮ ಮಾಡಿದ್ರೆ ನನಗೆ ಸುಮಾರು ಕರೆಗಳ ಮೂಲಕನೂ ಸಹ ಫೋನ್ ಮಾಡಿ ಹೇಳಿದ್ದಾರೆ, ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ, ನಮ್ಗೆ ಯಾರೂ ಈ ಥರ ಕೆಲಸ ಮಾಡಿರಲಿಲ್ಲ, ಈ ಒಂದು ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ನನಗೆ ತಂದೆ ತಾಯಿ ಮತ್ತು ಆಶೀರ್ವಾದವನ್ನು ತುಂಬ ಜನಗಳು ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ.
ಸರ್, ಪ್ರತಿ ವರ್ಷನೂ ಕೂಡ ವಿಭಿನ್ನವಾಗಿ ಆಚರಿಸ್ಕೊತಾ ಇದ್ರೆ, ಈ ವರ್ಷ ಕೂಡ ಆರೋಗ್ಯ ಶಿಬಿರ ಆಯೋಜನೆ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಪ್ರತಿ ಸರಿನೂ ಸಹ ನನ್ನ ಸಣ್ಣ ಪುಟ್ಟ ಒಂದು ಯಾವುದೋ ಒಂದು ಫಾರಮ್ ಹೌಸಲ್ಲಿ ಅಥವಾ ಹೋಟೆಲಲ್ಲಿ ಡಾಬಾದಲ್ಲಿ ಮಾಡ್ಕೋತಾ ಇದ್ದೆ. ಈ ವರ್ಷ ಅದೆಲ್ಲ ಬೇಡ, ಸಂಸ್ಕೃತಿ ನಮ್ಮಲ್ಲಿ ಬೇಡ ನಮ್ದು ಅಂತ ಹೇಳ್ಬಿಟ್ಟು ಇವತ್ತು ಉಚಿತ ಶಿಬಿರವನ್ನ, ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೀನಿ. ಮತ್ತೆ ಅದೇ ರೀತಿ ಸಾಯಂಕಾಲ ಆಟೋ ಡ್ರೈವರ್ಗಳಿಗೆ ಉಚಿತ ಸಮವಸ್ತ್ರ ಇದೆ ಮತ್ತು ರಸಮಂಜರಿ ಕಾರ್ಯಕ್ರಮವನ್ನು ಸಹ ಸಾಯಂಕಾಲ ಇಲ್ಲೇ ಆಯೋಜನೆ ಮಾಡಿದ್ದೀವಿ ಸರ್. ಅದು ನಾನು ಒಬ್ಬರದೇ ಅಲ್ಲ, ನನ್ನ ಸೋದರ ಹೋಬಳಿ ಎಲ್ಲ ಸಹಕಾರದೊಂದಿಗೆ, ನಮ್ಮ ಹುಡುಗರುಗಳು ಸಾಗರ ಅಭಿಮಾನದ ಸಹಕಾರದೊಂದಿಗೆ ಎಲ್ಲರೂ ಸಹ ಬಂದುಕೊಂಡು ಅವರ ಪ್ರೀತಿ ಪಾತ್ರನಾಗಿ ನಾನು ಒಬ್ಬನಾಗಿ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿಕೊಂಡು ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೀನಿ ಸರ್.
ನಂತರ ಬಿಜೆಪಿ ಸೋಲೂರು ಹೋಬಳಿ ಅಧ್ಯಕ್ಷ ಸಿಎಂ ಮಂಜುನಾಥ್ ಮಾತನಾಡಿ, ದಿನನಿತ್ಯದ ಆಹಾರ ಕ್ರಮ ಚೆನ್ನಾಗಿರಬೇಕು, ನಮ್ಮ ಗ್ರಾಮಗಳ ರಸ್ತೆಗಳನ್ನು ಶುದ್ಧವಾಗಿಡಬೇಕು, ಗ್ರಾಮ ಸ್ವಚ್ಛತೆಯಿಂದ ಇದ್ದಾಗ ಮಾತ್ರ ರೋಗ ಮುಕ್ತವಾಗಬಹುದು ಎಂದು ಸಿಎಂ ಮಂಜುನಾಥ್ ಹೇಳಿದ್ದು ಹೀಗೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀನಿ. ಈ ನಮ್ಮ ಕೆಪಿ ಭೃಂಗೇಶ್ವರ ಅವರು ಪ್ರತಿ ವರ್ಷ ಬೇರೆ ತರನೇ ಆಚರಣೆ ಮಾಡ್ಕೊಂತ ಇದ್ರು ಹುಟ್ಟುಹಬ್ಬನ. ಈ ಸರಿ ವಿಭಿನ್ನವಾಗಿರ್ಲಿ, ಒಂದು ಅರ್ಥಪೂರ್ಣವಾಗಿರ್ಲಿ, ಈ ಸಮಾಜಮುಖಿ ಆಗಿರ್ಲಿ ಅಂದ್ಬಿಟ್ಟು ನಾವು ಕೇಳ್ಕೊಂಡಾಗ ಒಂದು ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಮಾಡೋಣ ಅಂದ್ಬಿಟ್ಟು ಕೇಳ್ಕೊಂಡಾಗ ಆಯ್ತು, ನಂದು ಈ ಬಾರಿ ಜನ್ಮದಿನ ಒಂದು ಕುತೂಹಲಕಾರಿಯಾಗಿರ್ಬೇಕು ಮತ್ತೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಹೋಗ್ಬೇಕು ಅಂದ್ಬಿಟ್ಟು ಈ ಆರೋಗ್ಯ ಶಿಬಿರವನ್ನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರಿಗೆ ಇನ್ನೂ ಹೆಚ್ಚಿನ ಸಮಾಜದಲ್ಲಿ ಹೆಚ್ಚಿನ ಸೇವೆ ಮಾಡಕ್ಕೆ ಭಗವಂತ ಶಕ್ತಿ ಕೊಡ್ಲಿ ಅಂದ್ಬಿಟ್ಟು ಈ ಸೋಲೂರು ಹೋಬಳಿಯ ಸಮಸ್ತ ಕಾರ್ಯಕರ್ತ ಬಂಧುಗಳು ಹಾಗೂ ಎಲ್ಲ.
ಭೃಂಗೇಶ್ ಅವರ ಕೆಲಸ ಕಾರ್ಯಗಳ ಬಗ್ಗೆ ಏನ್ ಹೇಳ್ತೀರಾ ಸರ್? ಅವರು BMTC ನಿರ್ದೇಶಕರಾಗಿದ್ದಾಗ ಉತ್ತಮ ಕಾರ್ಯ ಮಾಡೋರು ಅಂತ ಹೇಳ್ತಾ ಇರ.
ಸರ್, ಅವರು BMTC ನಿರ್ದೇಶಕರಾಗಿದ್ದಾಗ ನಮ್ಮ ಸಾವನದುರ್ಗಕ್ಕೆ ಮಾಗಡಿಯಿಂದ ಯಾವುದೇ ತರ ಬಸ್ ಇರ್ಲಿಲ್ಲ. ಇವರು ಯಾತ್ರಾರ್ಥಿಗಳು ಹೋಗ್ಬೇಕು ಅಂದ್ರೆ ನಡ್ಕೊಂಡು ಹೋಗ್ಬೇಕಾಯ್ತು, ಇಲ್ಲ ಆಟೋ ಅವಲಂಬನೆ ಮಾಡ್ಬೇಕಾಯ್ತು. ಈಗ ಬಸ್ ಬಿಟ್ಟಿರೋದ್ರಿಂದ ಬಹಳ ಜನಕ್ಕೆ ಅನುಕೂಲ ಆಗಿದೆ. ಇಡೀ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಮತ್ತೆ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಹಲವಾರು ಬಸ್ಗಳನ್ನು ಬಿಟ್ಟು ಕೊಡುಗೆ ನೀಡಿದ್ದಾರೆ. ಅವರಿಗೆ ಇನ್ನ ಹೆಚ್ಚಿನ ಈ ನೆಕ್ಸ್ಟ್ ನಮ್ದೇನ ಸರ್ಕಾರ ಬಂದ್ರೆ ಅತ್ಯುನ್ನತ ಹುದ್ದೆ ಸಿಕ್ಕಿ ಇನ್ನ ಸಮಾಜ ಸೇವೆ ಮಾಡಕ್ಕೆ ಭಗವಂತ ದಾರಿ ಬಿಡ್ಲಿ ಅಂತ ಕೇಳ್ಕೊಳ್ತಾ,
ನಿಮ್ಮ ಹೆಸರು ಸರ್?
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಿ, ಭಗವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ.
ನಿಮ್ಮ ಹೆಸರು?
ಸರ್, CM Manjunath, Soluru ಹೋಬಳಿ ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷರು.
ಇನ್ನು ಶಿಬಿರದ ಬಗ್ಗೆ ಶಿಬಿರಾರ್ಥಿಗಳಾದಂತಹ ಮಹದೇವಯ್ಯ ಹಾಗೂ ಕೆಪಿ ಭೃಂಗೇಶ್ ರವರ ತಂದೆ ಪರಮಶಿವಯ್ಯ ಹಾಗೂ ದಿವ್ಯಾಂಗರೊಬ್ಬರು ಈ ಒಂದು ಶಿಬಿರದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ದು ಮತ್ತು ಶಿಬಿರದ ಅನುಕೂಲ ಪಡೆದಿದ್ದನ್ನು ಕದಂಬ ಖಡ್ಗ ವಾಹಿನಿಗೆ ಮಾಹಿತಿ ನೀಡಿದ್ದು ಹೀಗಿದೆ.
25,000 ಒಳಗಡೆ ಮುಗಿಯುತ್ತೆ. ಅದನ್ನು ಕೂಡ ಬರ್ಸಕ್ಕಾಗಲ್ಲ ಅಂತಂದ್ರೆ ಕೃಷ್ಣಮೂರ್ತಿ ಸರ್ ನಿಜವಾಗ್ಲೂ ಖಂಡಿತವಾಗ್ಲೂ ಅದರಲ್ಲೂ ಕೂಡ ಬಿಲ್ಲನ್ನ ಕಡಿಮೆ ಮಾಡಿಸ್ಕೊಡ್ತಾರೆ ಮತ್ತೆ ರೋಗಿಗಳಿಗೆ ಅನುಕೂಲ ಮಾಡಿಕೊಡ್ತಾರೆ. ದಯವಿಟ್ಟು ಇದನ್ನೆಲ್ಲ ಮತ್ತೆ ಈಗ.
ಭಾಗವಹಿಸಿದ್ದೀವಿ. ತಮ್ಮೆಲ್ಲರಿಗೂ ತಿಳಿದಂಥ ವಿಚಾರ. ಇವತ್ತು ನನ್ನ ಅಣ್ಣಾದಂಥ ಕೆಪಿ ಭೃಂಗೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ನಾವು ನಮ್ಮ ಬ್ರದರ್ ಮಾತಾಡಬೇಕಾದ್ರೆ ನಾವು ಪ್ರತಿ ವರ್ಷ ಒಂದು ಹುಟ್ಟುಹಬ್ಬವನ್ನು ಬೇರೆ ರೀತಿ ಆಚರಣೆ ಮಾಡ್ಕೊತಾ ಇದ್ರು. ಈ ವರ್ಷ ನಾವು ಯೋಚನೆ ಮಾಡಿದ್ವಿ, ಆ ರೀತಿ ಆಚರಣೆ ಮಾಡೋದು ಬೇಡ, ಎಲ್ಲರಿಗೂ ನಾವು ಮಾಡ್ತಕ್ಕಂಥ ಒಂದು ಕಾರ್ಯ ಎಲ್ಲರಿಗೂ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ಹಳ್ಳಿಗಾಡಿನ ನಮ್ಮ ಸೋಲೂರು ಹೋಬಳಿಯಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡಿದ್ರೆ ಎಲ್ಲರಿಗೂ ಅನುಕೂಲವಾಗುತ್ತೆ ಅಂತ ನಾವು ಯೋಚನೆ ಮಾಡಿ ಶ್ರೀ ಪಾತಂಗಾಲ ಸ್ವಾಮೀಜಿ ಅವರ ಆಸ್ಪತ್ರೆಯ ಸಿಬ್ಬಂದಿಯವರನ್ನು ಮತ್ತು ಆ ಸ್ವಾಮೀಜಿ ಅವರನ್ನು ಭೇಟಿ ಮಾಡಿ ನಾವು ವಿಚಾರವನ್ನು ಮುಟ್ಟಿಸಿ, ಅವರು ಉತ್ತಮವಾದ ಕೆಲಸ, ನಮ್ಮ ಆಸ್ಪತ್ರೆ ಕಡೆಯಿಂದ ನಿಮ್ಗೆ ಎಲ್ಲ ರೀತಿ ಸಹಕಾರವನ್ನು ಕೊಡ್ತೀವಿ, ಅನುಕೂಲ ಮಾಡಿ ಅಂತ ಹೇಳಿ ಈ ಒಂದು ಶಿಬಿರವನ್ನು ಏರ್ಪಾಡು ಮಾಡಿದ್ದೀವಿ.
ಮುಗಿದೋಗುತ್ತೆ. ಬಟ್ ಏನಂದ್ರೆ ಸ್ವಲ್ಪ ಗೌರ್ಮೆಂಟ್ ಆಸ್ಪತ್ರೆಗೂ ಪ್ರೈವೇಟ್ ಆಸ್ಪತ್ರೆಗೂ ಏನು ವ್ಯತ್ಯಾಸ ಆಗುತ್ತೆ ಅಂದ್ರೆ ಔಷಧಿಗಳನ್ನ ಕೊಂಡ್ಕೊಳ್ಳುವುದು. ಔಷಧಿಗಳನ್ನ ಸರ್ಕಾರ ಉಚಿತವಾಗಿ ನೀಡುತ್ತೆ, ಅದು ಒಂದು ದೊಡ್ಡ ಸಹಾಯ ಆಗುತ್ತೆ. ಬಟ್ ನಾವು ಖಾಸಗಿ ವ್ಯವಸ್ಥೆಯಲ್ಲಿ ಉಚಿತ ಔಷಧಿಗಳನ್ನು ನೀಡೋಕ್ಕೆ ಅಷ್ಟೊಂದು ಅವಕಾಶ ಇಲ್ಲ. ಆದರೂ ಪರಮ ಪೂಜ್ಯರು ನಮ್ಮಲ್ಲಿ ಬರುವ ಕೆಲವು ಬಡವರಿಗಾದರೂ ಉಚಿತ ಔಷಧಿಗಳನ್ನು ನೀಡುವ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳಿದ್ದಾರೆ. ಅದು ಕೂಡ ಮುಂದಿನ ದಿನಗಳಲ್ಲಿ ಆಗುತ್ತೆ. ಈ ಎಲ್ಲ ವ್ಯವಸ್ಥೆಯನ್ನ ಈ ಭಾಗದ ಜನರು, ಬ್ಯಾಂಗ್ಳೂರು ನಾರ್ತ್, ಬ್ಯಾಂಗ್ಳೂರು ಉತ್ತರ ತಾಲೂಕಿನ ಜನ ಮತ್ತು ನೆಲಮಂಗಲ ಸುತ್ತಮುತ್ತ ಕುಣಿಗಲ್ಲಿಂದ ಕೂಡ ನಮಗೆ ಜನರು ಬರ್ತಾ ಇದ್ದಾರೆ. ಮಧ್ಯೆ ಮಧ್ಯೆ ಕೆಲವು ಯೋಜನೆಗಳಿದೆ. 499 ರೂಪಾಯಿಗೆ ನಿಮಗೆ ಶುಗರ್ ಮತ್ತೆ ಏನೋ ಕೊಲೆಸ್ಟ್ರಾಲ್, ECG, ultrasound scanning ಇವೆಲ್ಲವನ್ನು 499 ರೂಪಾಯಿಗೆ ಮಾಡುವ ಒಂದು ಸ್ಕೀಮ್ನ ಕೂಡ ಈಗ ಚಾಲ್ತಿಯಲ್ಲಿದೆ.
ಭೃಂಗೇಶಣ್ಣವರು ಅಂದರೆ ಒಂದೇ ಮಾತು ಹೇಳಬೇಕಂದ್ರೆ ಹೃದಯವಂತರು. ಅವರು ಎಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರೈತ ಮೋರ್ಚಾದ ಅಧ್ಯಕ್ಷರು, ಹೃದಯವಂತರು. ಯಾರೇ ಏನೇ ರೈತ ಸಮಸ್ಯೆ ಆಗಲಿ, ರೈತರ ಒಂದೇ ಅಂತಲ್ಲ, ಎಲ್ಲ ಸಮಸ್ಯೆಗಳಿಗೂ ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ. ಒಳ್ಳೆ ಮನುಷ್ಯರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಹೃದಯವಂತರು, ದೊಡ್ಡ ಮನುಷ್ಯರು ಅಂತಲೇ ಹೇಳ್ಬೇಕು, ಹೇಳಿದ್ರು ತಪ್ಪೇನಾಗಲ್ಲ. ಈಗ ಇಷ್ಟು ದೊಡ್ಡದಾಗಿ ಆರೋಗ್ಯ ಶಿಬಿರ ಏರ್ಪಡಿಸವ್ರೆ. ಸುತ್ತಮುತ್ತಲ ಬಡ ಸುತ್ತಮುತ್ತಲ ಮೂರ್ನಾಲ್ಕು ಗ್ರಾಮ ಪಂಚಾಯತಿ ವ್ಯಾಪ್ತಿಲೆಲ್ಲ ಪ್ರಚಾರ ಮಾಡಿಸಿ ಬಡವರಿಗೆಲ್ಲ ಅನುಕೂಲ ಆಗಲಿ ಅಂದ್ಬಿಟ್ಟು ಎಲ್ಲ ದೊಡ್ಡದಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸವ್ರೆ.
ಏನು ಹೇಳ್ತೀರಾ ಸರ್?
ಒಂದೇ ಮಾತಲ್ಲಿ ಹೇಳ್ಬೇಕು ಅಂದರೆ ತುಂಬ ಒಳ್ಳೆಯವರು,
ಹೃದಯವಂತರು.
ಹೃದಯವಂತರು, ದೊಡ್ಡ ಮನುಷ್ಯರು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮೋಟಗನಹಳ್ಳಿ ಮಂಜುನಾಥ.
ಯಾರು ಇಲ್ಲ, ಯಾಕೆಂದ್ರೆ ಭೂಮಿಲೇ ಇಲ್ಲ. ಅದು ಜನಸ್ಪಂದನೆ ಮಾಡಿದ ಬೇಗ ಯಾವುದೇ ಕಾರ್ಯಕ್ರಮವನ್ನು ತಪ್ಪಿಸಲ್ಲ. ಹೇಳ್ಬಿಟ್ರೆ ಯಾವುದೇ ಕಾರ್ಯಕ್ರಮ, ನಾಟಕ ಅದರಲ್ಲಿ ಬಂದು ಕಾರ್ಯಕ್ರಮ ಬರ್ತಾರೆ. ಅಂತ ಮೇಧಾವಿ, ಅಂತ ಶಕ್ತಿಯುತ ನಾಯಕ. ಆಮೇಲೆ ಅವನು ಏನಂದರೆ ಅಧಿಕಾರ ಅಂತ ಸಿಗ್ಬೇಕು. ಯಾಕೆಂದರೆ ಬಡವ್ರ ಬಗ್ಗೆ ಅಭಿಮಾನ ಇದ್ದು ಅಧಿಕಾರದ ಪವರ್ ಏನು ಅಂತ ತೋರಿಸ್ತಾರೆ ಅವರು. ಪವರ್, ಅಧಿಕಾರದ ಪವರ್ ಏನು ಅಂತ ಅವನು BMTC ಆದಾಗ ಮಾಡ್ತಾರೆ. ಬೇರೆ ನಮ್ಮಂತರ ಮಾಡಿದ್ರೆ ಬಾಳೆ ಅಷ್ಟೇ. ಆ ನಾಯಕ ಭಾಳ ಉತ್ತಮವಾದಂಥ ನಾಯಕ, ಅಂತ ಉತ್ತಮವಾದ ನಾಯಕ ಸೋಲೂರು ಬೆಳಿಬೇಕು ಅಂತ ನಾನು ದೇವರ ಪ್ರಾರ್ಥಿಸ್ತೀನಿ. ಇನ್ನೂ ಸೇವೆ ಮಾಡ್ತೀನಿ ಅಂತ ನಾನು ಪರಮಾತ್ಮನ ಪ್ರಾರ್ಥಿಸ್ತೀನಿ.
ಓಕೆ.
KP Bhringesh ಅವರು ಪರಮಶಿವಯ್ಯನವರ ಮಗ ಕನ್ಸಂದ್ರ, ಸೋಲೂರು ಹೋಬಳಿ ಮಾಗಡಿ ತಾಲೂಕು. ಅವರು ಚಿಕ್ಕ ವಯಸ್ಸಿನಿಂದಲೂ ವ್ಯವಸಾಯ ಮಾಡಿಕೊಂಡು ಮತ್ತು ಈಗ ಅವರು ಒಂದು ಸ್ವಲ್ಪ ಸ್ವಲ್ಪ ಉನ್ನತ ಸ್ಥಾನಕ್ಕೆ ಯಡಿಯೂರಪ್ಪನವರ ಆಶೀರ್ವಾದದಿಂದ, ವಿಜಯೇಂದ್ರವರ ನೆನಪಿನಿಂದ ಅವರೀಗ ಮುಂದುವರೆದು ಒಂದು ರಾಜಕೀಯ ಉನ್ನತಕ್ಕೆ ಬೆಳೆದಿದ್ದಾರೆ. ಅವರು ಈಗ ಇಲ್ಲಿ ಅನೇಕ ಇದ್ರ ಬಗ್ಗೆ, ರಾಜಕೀಯದ ಬಗ್ಗೆ ಅನುಭವ ಇದ್ದು ಸ್ವಲ್ಪ ಆ ಜನಗಳ ಸೇವೆಯನ್ನು ಮಾಡಿದ್ದಾರೆ. ಈಗ BMTC ಅಧ್ಯಕ್ಷರಾಗಿದ್ದರು, BMTC director ಆಗಿದ್ದರು, ನಿರ್ದೇಶಕರಾಗಿದ್ದರು. ಸೋಲೂರು ಹೋಬಳಿಲಿ ಅನೇಕ ಬಸ್ಸುಗಳು ಅವು ಇವು ಎಲ್ಲ ನಿಂತೋಗಿದ್ದವು. ಅವನ್ನ ಸುಮಾರು ಒಂದು 150ರಿಂದ 200 ಬಸ್ಗಳನ್ನೆಲ್ಲ ಗದ್ಗೆ ಮಠ, ಚಿಲ್ಮೆ ಮಠ, ಬಂಡೆ ಮಠ, ಇಂಥ ಅನೇಕ ಮಠಾಧಿಪತಿಗಳಿಗೆ ಅನುಕೂಲ ಮಾಡಿ, ಜನಗಳಿಗೂ ಒಂದು ಅನುಕೂಲ ಮಾಡಿ, ಎಲ್ಲ ಬಸ್ಗಳನ್ನು ವ್ಯವಸ್ಥೆ ಮಾಡಿ ನಿಲ್ಲಂಗೆ ಮಾಡಂಗೆ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಜಗಣ್ಣಯ್ಯನ ಮಠದ ಶ್ರೀ ಚನ್ನ ಬಸವ ಸ್ವಾಮಿಗಳು, ಲಕ್ಷಂದ್ರದ ಪರಮಶಿವಯ್ಯ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಂಕರಪ್ಪ, ಬಿಜೆಪಿ ಹೋಬಳಿ ಅಧ್ಯಕ್ಷ ಸಿಎಂ ಮಂಜುನಾಥ್, ಎಸ್ಸಿಬಿಸಿ ಕಿರಣ್ ಕುಮಾರ್, ಬಿಜಿಎಸ್ ಆಸ್ಪತ್ರೆಯ ಡಾಕ್ಟರ್ ಕೃಷ್ಣಮೂರ್ತಿ, ಲಕ್ಕೆನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಕೆಪಿ ನಂದೇಶ್, ನೆಲಮಂಗಲದ ರವಿ ಮಂಜುನಾಥ್, ಪಂಕಜ ನರಸಿಂಹಮೂರ್ತಿ, ಮೋಟ್ಕಾನಹಳ್ಳಿಯ ಮಹೇಶ್, ಬಿಜೆಪಿ ಎಸ್ಸಿ ಮೋರ್ಚಾದ ಸೋಲೂರು ಉಮೇಶ್ ಹಾಗೂ ಬಿಜೆಪಿಯ ಕಾರ್ಯದರ್ಶಿಯಾದಂತಹ ಜೈರಾಮು, ಕೆಎಸ್ಡಿಎಲ್ನ ಮಹದೇವಯ್ಯ, ಶಿವರುದ್ರಯ್ಯ, ಯೋಗೀಶ್ ಗೌಡ, ವೇಣು, ಶಿರ್ಗನಹಳ್ಳಿ ಮುನಿರಾಜು ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಶಿಬಿರದ ದೃಶ್ಯಾವಳಿಗಳು ಹಾಗೂ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೀಗೆ ಕಂಡುಬಂದಿತ್ತು. ಇನ್ನು ಸಂಜೆಯ ವೇಳೆಯಲ್ಲಿ ವಿಶೇಷ ಸಂಗೀತ ರಸ ಸಂಜೆ ಹಾಗೂ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಇನ್ನಿತರ ಕಾರ್ಯಕ್ರಮಗಳನ್ನು ಸಹ ನಡೆಸಲಾಗುವುದು ಎಂದು ಆಯೋಜಕರಾದ ಕೆಪಿ ಭೃಂಗೇಶ್ ಕದಂಬ ಖಡ್ಗ ವಾಹಿನಿಗೆ ತಿಳಿಸಿದ್ದಾರೆ. ಇನ್ನು ಈ ಒಂದು ಶಿಬಿರದ ದೃಶ್ಯಾವಳಿಗಳು ಹೀಗೆ ಕಂಡುಬಂದಿತ್ತು. ವಿಶೇಷ ವರದಿಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೇಶ್ರೀಧರ್ ಜೊತೆ ಕೆಕೆ ರಾಮ್, Kadamba Khadga news, Gudemaranahalli hand post, Soluru.
ಮಾತನಾಡುವ ಓಂ ಶಾಂತಿ ಶಾಂತಿ.
ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಜಗಣ್ಣಯ್ಯ ಮಠದ ಪೀಠಾಧಿಪತಿಗಳು ಸಂದರ್ಭದಲ್ಲಿ ಈಗ ಈ ಒಂದು ಅರ್ಥಪೂರ್ಣ
ಸ್ವಾಮಿಗಳಾದ
ದಯಮಾಡಿ ವೇದಿಕೆ ಬರಬೇಕು. ಮುಖ್ಯಮಂತ್ರಿ ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಬಾನುಲಿಯ ಅಧ್ಯಕ್ಷರು ದಯಮಾಡಿ ವೇದಿಕೆಗೆ ಬಂದು ಆಶೀರ್ವಾದ ಕೊಡಬೇಕು. ದಯಮಾಡಿ ಹೊಸ ದಯಮಾಡಿ ಬರಬೇಕು.
ಇಲ್ಲ ಅಂತಂದ್ರೆ ಧನ್ಯವಾದ. ಹಾಸ್ಪಿಟಲ್ಗೆ ಹೋಗಿ ಆದ್ರೂ ನಿಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಕೊಂಡು ಎಲ್ಲರೂ ಉತ್ತಮವಾದ ಆರೋಗ್ಯವನ್ನು ಗಳಿಸ್ಕೋಬೇಕು ಅಂತ ಈ ಸಭೆಯ ಮುಖಾಂತರವಾಗಿ.
ಎಲ್ಲ ಸೈಡು.
ಎಲ್ಲ ಈ ಕಡೆ ನೋಡಿ. ನಿಂತ್ಕೊಳ್ಳಿ.